Renukaswamy murder ಕೇಸ್ಗೆ ಸಂಬಂಧಪಟ್ಟಂತೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಎಲ್ಲ ಶುರುವಾಗಿರೋದು ಒಂದು ಕಮೆಂಟ್ನಿಂದ. ಒಂದೇ ಒಂದು ಕಮೆಂಟಿಂದ pavitra gowda ಕೆರಳಿ ಕೆಂಡವಾಗಿ ಆನಂತರ ಅದು ದರ್ಶನ್ವರೆಗೂ ಬಂದು ದರ್ಶನ್ ಮತ್ತು ಸಹಚರರು ರೇಣುಕಾಸ್ವಾಮಿಯನ್ನು ಹೊಡೆದು ಸಾಯಿಸಿದ್ದಾರೆ ಅಂತ. ಆದರೆ ನಿಜಕ್ಕೂ ಈ ಒಂದು ಕೇಸಲ್ಲಿ pavitra gowda ಮತ್ತು renukaswamy ನಡುವೆ ಯಾವತ್ತಾದರೂ ನೇರ ನೇರ ಕಾನ್ವರ್ಸೇಷನ್ ನಡೆದಿತ್ತಾ, ಅಥವಾ pavitra gowda ಅವರ ಸೋಷಿಯಲ್ ಮೀಡಿಯಾನ ಹ್ಯಾಂಡಲ್ ಮಾಡ್ತಾ ಇದ್ದಂಥವರು ಮಾಡಿದಂಥ ಪಿತೂರಿ ಅಥವಾ ಸಂಚು ಅಥವಾ ಏನಾದರೂ ಹೇಳ್ಕೊಳ್ಳಿ, ಅದರ ಕಾರಣದಿಂದಾಗಿ renukaswamy ಕೊಲೆ ಆಯಿತಾ? ಬಹಳ ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ಸ್ ಇದೆ ಇಲ್ಲಿ. ನಿಮಗೆ ವಿನಯ್ ಮತ್ತು pavan ಸೇರಿಕೊಂಡು pavitra gowda ಅವರ ಒಂದು ಅಕೌಂಟನ್ನು ಹ್ಯಾಂಡಲ್ ಮಾಡಿಕೊಂಡು ತದನಂತರದಲ್ಲಿ ಅವರು ಯಾರೋ pavitra gowda ಕಳಿಸಿದಂಥ ಮೆಸೇಜಲ್ಲಿ ಇವರೇ pavitra gowda ಆಗಿ ಮಾತನಾಡ್ಕೊಂಡು ಮಾತನಾಡಿಕೊಂಡು ರೇಣುಕಾಸ್ವಾಮಿಯನ್ನು ಪಟ್ಟಣಗೆರೆಯ ಶೆಡ್ವರೆಗೂ ಕರ್ಕೊಂಡು ಬಂದುಬಿಟ್ರ. ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದೆ ಇಲ್ಲಿ. ಅಂದರೆ ಒಂದು ಮೆಸೇಜು, ಅದರ ಹಿಂದಿನ ಸಂಚು, pavitra gowda ಪೊಲೀಸರ ಮುಂದೆ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ನ ಆಯ್ದ ಭಾಗ ಇದು. ನಮ್ಮ ಸೋರ್ಸ್ ನಮ್ಮ ಸೋರ್ಸ್ ಹೇಳ್ತಿರ್ತಕ್ಕಂಥ ಮಾಹಿತಿ ಇದು. ಅಸಲಿಗೆ renukaswamy ಬೈದಿದ್ದು ಪವಿತ್ರ ಗೌಡಗೆ ಮೊದಲು ಗೊತ್ತೇ ಇರಲಿಲ್ಲ. ಯಾಕಂದರೆ pavitra gowda ಅವರ ಸೋಷಿಯಲ್ ಮೀಡಿಯಾ ಅಕೌಂಟನ್ನು ಹ್ಯಾಂಡಲ್ ಮಾಡ್ತಾ ಇದ್ದವರು ಇಬ್ಬರು, ಅದು ವಿನಯ್ ಮತ್ತು pavan. ಪವನ್ನೇ ಹ್ಯಾಂಡಲ್ ಮಾಡ್ತಾ ಇದ್ರು, ಅನೇಕ ಬಾರಿ ಅವರೇ ಪೋಸ್ಟ್ ಮಾಡ್ತಾ ಇದ್ದದ್ದು ಹೌದು. ದರ್ಶನ್ ಪವಿತ್ರ ಕೆಟ್ಟಿದ್ದು ಸಹವಾಸ ದೋಷದಿಂದನಾ? ಇಲ್ಲಿ ದರ್ಶನ್ಗಾಗಲಿ ಪವಿತ್ರಾಗಾಗಲಿ ಈ ವಿಚಾರ ಮೊದಲು ಗೊತ್ತಾಗಲ್ಲ. ಇವರ ಸಂಗಡಿಗರಿದ್ರಲ್ಲ, ಅಲ್ಪರ ಸಂಘ ಅಭಿಮಾನ ಭಂಗ ಅಂತ ಮಾತಾಡ್ತಾರಲ್ಲ, ಹಾಗೆ ಈ ಸಂಘದಲ್ಲಿದ್ದವ್ರು ಸೇರಿಕೊಂಡು ಇವ್ರು ಏನೋ ಮಾಡೋಕ್ಕೆ ಹೋಗಿ ಇದರಲ್ಲಿ ದರ್ಶನ್ ಮತ್ತು ಪವಿತ್ರ ಇನ್ವಾಲ್ವ್ ಆಗುವಂತೆ ಮಾಡಿದ್ರ ಅಂತ. ಇಬ್ಬರ ಮಧ್ಯೆ ಒಂದು ರೀತಿಯಲ್ಲಿ ಶಕುನಿ ಥರ ಪಾತ್ರ ವಹಿಸಿದ್ದು ಯಾರಪ್ಪ ಅಂತ ಹೇಳಿದ್ರೆ ಒಬ್ಬ ಭೂಪ. ಮನಸ್ತಾಪದಲ್ಲಿದ್ದಂಥ ಮನಸ್ಸನ್ನು ಆ ಒಂದು ಘಟನೆ ಒಂದುಗೂಡಿಸಿತ್ತಾ? ಏನು ಮನಸ್ತಾಪ, ಯಾರ್ಯಾರಿಗೆ ಮನಸ್ತಾಪ, ಯಾಕೆ ಮನಸ್ತಾಪ? ಪವಿತ್ರ ಗೌಡಗೆ ಈ ಮೂಲಕವಾಗಿ ಈ ಕೇಸಲ್ಲಿ ವಿನಾಕಾರಣ ದರ್ಶನ್ ತಗಲ ಹಾಕಿದ್ರ. ಇಲ್ಲಿ ದಶಕ ಕಳೆದಿದೆ, ಇನ್ನು ಮುಂದೆ ಸಾಗಬೇಕಾಗಿದೆ ಅಂತ ಒಂದು ಪೋಸ್ಟ್. ಏನಿದು, ಯಾವ ದಶಕ ನೋಡಿ, ಇದು ಜನವರಿ ಇಪ್ಪತ್ನಾಲ್ಕರ ಪೋಸ್ಟ್. ಸ್ಪಷ್ಟವಾಗಿ ಕಾಣಲ್ಲ ಇಲ್ಲಿ, ಇರಲಿ. ಜನವರಿ ಇಪ್ಪತ್ನಾಲ್ಕರ ಪೋಸ್ಟ್ ಇದು. ಇಲ್ಲಿ ಏನಾಗುತ್ತೆ, ಇದರಲ್ಲಿ Pavitra Gowda triple seven underscore official, ಇದರಲ್ಲಿ ಒಂದು ಪೋಸ್ಟ್ ಬರುತ್ತೆ pavitra gowda ಅವರೇ ಮಾಡಿದಂತೆ. ಏನಂತ ಹೇಳಿದ್ರೆ, one decade down forever to go, hashtag ten years ಅಂತ. It's been ten years of our relationship, thank you at Darshan Thoogudeepa Srinivas at Khushi Gowda underscore seven. ಇದನ್ನು pavitra gowda ಅವರ ಅಕೌಂಟಿಂದ ಒಂದು ಮೆಸೇಜ್ ಬರುತ್ತೆ. ಹತ್ತು ವರ್ಷಗಳು ಕಳೆದಿದೆ, ಒಂದು ದಶಕ ನಾವು ಸವಸಿದ್ದೀವಿ, ಇನ್ನು ಮುಂದಕ್ಕೆ ಸಾಕಷ್ಟು ಸಾಗಬೇಕಾಗಿದೆ ನಾವು, ಈ ಒಂದು ರಿಲೇಷನ್ಶಿಪ್ಗೆ ಹತ್ತು ವರ್ಷಗಳು ಅಂತ ಒಂದು ಪೋಸ್ಟನ್ನು pavitra gowda ಮಾಡ್ತಾರೆ. ಇದು ಮಾಡಿದ್ಮೇಲೆ ಏನಾಗುತ್ತೆ ಅಂದರೆ, ಇದಕ್ಕೆ ಕೌಂಟ್ರಾಗಿ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಕಡೆಯಿಂದ ಒಂದಷ್ಟು ವಿಷಯ ಬರುತ್ತೆ. ಇದರಿಂದ ಅವರು ಪ್ರವೋಕ್ ಆಗಿಬಿಟ್ಟಿರ್ತಾರೆ. ಇದೇನಿದು, ತನ್ನ ಪತಿಯ ಜೊತೆ ಒಂದು ಹೆಣ್ಣು ಮಗಳು ಈ ಥರದೊಂದು ಪೋಸ್ಟ್ ಹಾಕಿದ್ದಾರೆ, ಹತ್ತು ವರ್ಷ ಆಗೋಯ್ತು, ಇನ್ನೂ ಸಾಕಷ್ಟು ದೂರ ಹೋಗ್ಲಿಕ್ಕಿದೆ ನಮ್ಮ ರಿಲೇಷನ್ಶಿಪ್ಪು, ಬಾಂಧವ್ಯ ಅಂತ ಹಾಕಿದ್ದಾರಲ್ಲ ಅಂತೇಳಿ ಅವರು ಸಿಟ್ಟು ಬಂದು ಅವ್ರನ್ನ ಪೋಸ್ಟ್ ಮಾಡ್ತಾರೆ. ಇದು ಜನವರಿ ಇಪ್ಪತ್ತೈದಕ್ಕೆ. ಏನು ಈ ಪೋಸ್ಟ್ ಅಂತ ಹೇಳಿದ್ರೆ, ಬೇರೆಯವರ ಗಂಡನ ಜೊತೆಗಿನ ಫೋಟೋನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಬೇಕಾದ್ರೆ pavitra gowda ಅವರು ಯೋಚನೆ ಮಾಡಬೇಕು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇದು ಅವರ ಕ್ಯಾರೆಕ್ಟರ್ ಏನು, ನೈತಿಕತೆ ಏನು ಅಂತ ತೋರಿಸುತ್ತೆ. ಮದುವೆಯಾಗಿರುವ ಪುರುಷ ಅಂತ ಗೊತ್ತಿದ್ರೂ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಈ ರೀತಿ ಮಾಡಿದ್ದಾರೆ. ಖುಷಿಗೌಡ ಪವಿತ್ರ ಮತ್ತು ಸಂಜಯ್ ಸಿಂಗ್ ಅವರ ಪುತ್ರಿ ಅನ್ನೋದನ್ನು ಈ ಫೋಟೋ ಸ್ಪಷ್ಟವಾಗಿ ಹೇಳ್ತಾ ಇದೆ. ನಾನು ಸಾಮಾನ್ಯವಾಗಿ ವೈಯಕ್ತಿಕ ವಿಷಯದ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ ಅಂತ ಒಂದು ಕೌಂಟ್ರು ವಿಜಯಲಕ್ಷ್ಮಿ ಅವ್ರ ಕಡೆಯಿಂದ ಬರುತ್ತೆ. ಇದಾದ್ಮೇಲೆ ಏನಾಗುತ್ತೆ, pavitra gowda ತಿರುಗೇಟು ಕೂಡ ಕೊಡ್ತಾರೆ, ಇದೇ ಪೋಸ್ಟ್ಗೆ ತಿರುಗೇಟು ಕೊಡ್ತಾರೆ. ಇಲ್ಲಿ ಏನಾಗುತ್ತೆ, ನಾನು pavitra gowda, ನನ್ನ ಮಗಳು ಖುಷಿ, ನಾನು ಸಂಜಯ್ ಎಂಬ ವ್ಯಕ್ತಿಯನ್ನು ಮದುವೆಯಾಗಿ ಖುಷಿಗೌಡ ಹುಟ್ಟಿರ್ತಾರೆ. ನಮ್ಮ ಲೈಫಲ್ಲಿ ಉಂಟಾದ ಪ್ರಾಬ್ಲಮ್ಸಿಂದ ನಾನು ಸಂಜಯ್ ಅವರಿಂದ ದೂರ ಆಗಿ ಡೈವರ್ಸ್ ಪಡ್ಕೊಂಡಿದ್ದೀನಿ. ಈ ರೀತಿ ಒಂದು ಕೌಂಟರ್ ಬರುತ್ತೆ. ಇದು ವಿಜಯಲಕ್ಷ್ಮಿ ಅವರು ನನ್ನನ್ನು ಟಾರ್ಗೆಟ್ ಮಾಡಿಕೊಂಡು ಈ ಪೋಸ್ಟ್ ಹಾಕ್ತಿದ್ದಾರೆ ಅಂತ. ಏನಕ್ಕೆ ಇದು ಹೇಳ್ತಾ ಇದ್ದೀವಿ ನಾವು ಅಂತ ಹೇಳಿದ್ರೆ, ಇದಕ್ಕೊಂದು ಕಾರಣ ಇದೆ. ಇಲ್ಲಿ pavitra gowda ತಿರುಗೇಟ್ ಕೊಡೋಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಅಸಲಿಗೆ ಈ ಟೆನ್ ಇಯರ್ಸ್ ಅಂತ ಇತ್ತಲ್ಲ, ಟೆನ್ ಇಯರ್ಸು ಈ ರಿಲೇಷನ್ಶಿಪ್ಗೆ ಹತ್ತು ವರ್ಷ ಸಾಕು ಬಂದಿದ್ದೀವಿ, ಇನ್ನೂ ಎಷ್ಟೋ ವರ್ಷ ಸಾಕಬೇಕಾಗಿದೆ ಅಂತ ಒಂದು ಪೋಸ್ಟ್ ಇತ್ತಲ್ಲ, ಅದು ನಾನು ಮಾಡಿದ ಪೋಸ್ಟೇ ಅಲ್ಲ ಸ್ವಾಮಿ. ನನ್ನ ಅಕೌಂಟನ್ನು ಹ್ಯಾಂಡಲ್ ಮಾಡ್ತಾ ಇದ್ದವರು ಈ ವಿನಯ್ ಮತ್ತು pavan ಅನ್ನೋರು. ಇವರು ಇದನ್ನು ಹಾಕಿಬಿಟ್ಟಿದ್ದಾರೆ. ಇದನ್ನು ಯಾಕೆ ಹಾಕಿದ್ರಂತೆ ಅಂದರೆ, ನಾನು ಅಷ್ಟೊತ್ತಿಗಾಗಲೇ ಒಂದು ಮೂರ್ನಾಲ್ಕು ತಿಂಗಳಿಂದ ದರ್ಶನ್ ಜೊತೆಗೆ ಟಚ್ಚಲ್ಲೇ ನಾನು ಇರಲಿಲ್ಲ, ನಾನು ಅವ್ರ ಸಂಪರ್ಕದಲ್ಲೇ ಇರಲಿಲ್ಲ ಸ್ವಾಮಿ. ಏನೋ ಒಂದಷ್ಟು ಮುನಿಸಿತ್ತು, ಕೋಪ ಇತ್ತು, ಬೇಸರ ಇತ್ತು, ನಾವು ಟಚ್ಚಲ್ಲೇ ಇರಲಿಲ್ಲ. ಆಗ ದರ್ಶನ್ ಅವ್ರು ಏನು ಮಾಡಿದ್ದಾರೆ, ಈ ಒಂದು ವಿಷಯನ ಬಳಸ್ಕೊಂಡಿದ್ದಾರೆ ಅವರು. ಏನಕ್ಕೆ ಬಳಸ್ಕೊಂಡ್ರು? ಇದಕ್ಕೆ ಮುಂಚೆ ಏನಾಗಿತ್ತು ಅಂದರೆ, ಇದಕ್ಕೆ ಮುಂಚೆ ವಿಜಯಲಕ್ಷ್ಮಿ ಅವರೊಂದಿಗೆ ದರ್ಶನ್ ಅವ್ರಿಗೇನೋ ಬೇಜಾರಿತ್ತು, ಕೋಪ ಇತ್ತು, ಅವ್ರಿಗೆ ಸಿಟ್ಟು ಬರೆಸ್ಬೇಕು, ಕೋಪ ಬರೆಸ್ಬೇಕು ಅನ್ನೋ ಕಾರಣಕ್ಕೆ ಈ ವಿನಯು ಮತ್ತು pavan ಹೇಳಿ ಈ ಥರ ಒಂದು ಪೋಸ್ಟು, ನಾನು ಅವರಿರೋ ಫೋಟೋ ತೆಗೆದು ಹಾಕಿಬಿಟ್ಟಿದ್ರು, ಅಕೌಂಟಲ್ಲಿ ಪೋಸ್ಟ್ ಮಾಡಿಬಿಟ್ಟಿದ್ರು ಅದನ್ನು. ಇದರಿಂದ ವಿಜಯಲಕ್ಷ್ಮಿ ಅವ್ರು ಸಿಟ್ಟಾಗಲಿ ಅಂತ. ಆದರೆ ಈ ಪೋಸ್ಟು ನಾನು ಮಾಡಿದ ಪೋಸ್ಟ್, ನನಗಷ್ಟು ತಿಳುವಳಿಕೆ ಇಲ್ವಾ ಸ್ವಾಮಿ? ಅವರು ಮದುವೆ ಆಗಿರೋ ಮನುಷ್ಯ, ವಿಜಯಲಕ್ಷ್ಮಿ ಅವರವರ ಹೆಂಡತಿ ಇದ್ದಾರೆ, ನನಗೊಬ್ಬರು ಸ್ನೇಹಿತರಷ್ಟೇ ಅವರು. ಈ ಥರದೊಂದು ಫೋಟೋ ಇಟ್ಕೊಂಡು ನಾನು ಪೋಸ್ಟ್ ಹಾಕಿದ್ರೆ ಯಾವ ಹೆಣ್ಮಗಳಿಗೆ ತಾನೇ ಸಿಟ್ಟು ಬರಲ್ಲ? ನಾನು ಅದನ್ನು ಹಾಕಿಲ್ಲ ಸ್ವಾಮಿ, ನಾನು ಹಾಕಲೇ ಇಲ್ಲ ಅದನ್ನು. ನಮ್ಮ ಅಕೌಂಟು, ನಿಮಗಿನ್ನೊಂದು ವಿಷಯ ಗೊತ್ತಿಲ್ಲ ಸ್ವಾಮಿ, ದರ್ಶನ್ ಅಕೌಂಟನ್ನು ಮತ್ತು ನನ್ನ ಅಕೌಂಟನ್ನು ಎರಡೂ ಅಕೌಂಟ್ಗಳನ್ನು ಹ್ಯಾಂಡಲ್ ಮಾಡೋದು ಇಲ್ಲ ವಿನಯ್ ಹ್ಯಾಂಡಲ್ ಮಾಡಿರಬೇಕು, ಇಲ್ಲ pavan ಹ್ಯಾಂಡಲ್ ಮಾಡಿರ್ತಾನೆ. ಇವರಿಬ್ಬರು ಬಿಟ್ಟರೆ ಇನ್ಯಾರು ಹ್ಯಾಂಡಲ್ ಮಾಡಲ್ಲ. ವಿಜಯಲಕ್ಷ್ಮಿ ಅವ್ರ ಮೇಲೆ ಕೋಪ ಇತ್ತು ಅನ್ನೋ ಕಾರಣಕ್ಕೆ, ಮುನಿಸಿತ್ತು ಅನ್ನೋ ಕಾರಣಕ್ಕೆ ನನ್ನ ಹೆಸರು ಯೂಸ್ ಮಾಡಿಕೊಂಡು ದರ್ಶನ್ ಈ ಪೋಸ್ಟ್ ಮಾಡಿಸ್ಬಿಟ್ಟಿದ್ದಾರೆ. ಜನವರಿ ಇಪ್ಪತ್ನಾಲ್ಕರಂದು pavitra gowda ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡ್ತಾರೆ, ದರ್ಶನ್ ಪವಿತ್ರ ಜೊತೆಗಿರ್ತಕ್ಕಂಥ ಫೋಟೋವನ್ನು ಹಾಕಿ ದಶಕದ ಸಂಭ್ರಮ, ಫಾರ್ ಎವರ್ ಟು ಗೋ.
ಅಸಲಿಗೆ ಈ ಪೋಸ್ಟ್ ಹಾಕಿದ್ದೆ pavitra gowda ಅಲ್ಲ, ಈ ಪೋಸ್ಟ್ ಹಾಕಿದ್ದು pavan ಮತ್ತು ವಿನಯ್. ಹಾಕ್ಸಿದ್ಯಾರು ಅಂದರೆ ದರ್ಶನ್ ಅಂತ. ಯಾಕೆ? ವಿಜಯಲಕ್ಷ್ಮಿ ಅವರಿಗೆ ಸಿಟ್ಟು ತರ್ಸೋಕ್ಕೆ, ಅವ್ರದ್ದೇನೋ ಮುನ್ಸಿತ್ತು, ಸಿಟ್ಟು ತರ್ಸಕ್ಕೆ ಹಾಕಿದ್ರು ಅಂತ. ಪೊಲೀಸರ ಮುಂದೆ A one accused number one Pavithra Gowda ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಇದು. ಪವಿತ್ರ ಇನ್ಸ್ಟಾ ಖಾತೆ ನಿರ್ವಹಣೆ ಮಾಡ್ತಾ ಇದ್ದದ್ದೇ pavan, ವಿನಯ್ ಮೂಲಕ ಪವನ್ಗೆ ಹೇಳಿಸಿ ಪೋಸ್ಟ್ ಹಾಕು ಇದನ್ನ ಅಂತ ಹಾಕ್ಸಿದ್ದೆ ದರ್ಶನ್ ಅಂತೆ. ವಿಜಯಲಕ್ಷ್ಮಿ ಗೊತ್ತಾಗ್ಲಿ ಅಂತಾನೆ ದರ್ಶನ್ ಈ ಪೋಸ್ಟ್ ಹಾಕ್ಸಿದಂತೆ. ಇದು ಬೇರೆಯವ್ರ ಹೇಳಿಕೆ ಅಲ್ಲ, ಇದು ಪವಿತ್ರ ಗೌಡಳ ಹೇಳಿಕೆ. ಮಾರನೇ ದಿನ ಇಪ್ಪತ್ತೈದನೇ ತಾರೀಕು ಪವಿತ್ರ ಗೌಡಗೆ ಟಾಂಟ್ ಕೊಟ್ಟಿದ್ಯಾರು ಅಂದರೆ ವಿಜಯಲಕ್ಷ್ಮಿ ಅವರು. ಇಪ್ಪತ್ತಾರನೇ ತಾರೀಕು ಏನಾಗುತ್ತೆ, ದೀಪದ ಫೋಟೋ ಹಾಕಿ ಪವಿತ್ರ ತಿರುಗೇಟ್ ಕೊಡ್ತಾರೆ. ಒಂದೇ ಒಂದು ದೀಪದ ಫೋಟೋ ಹಾಕ್ಬಿಟ್ಟು ತಿರುಗೇಟ್ ಕೊಡ್ತಾರೆ. ಇಪ್ಪತ್ನಾಲ್ಕನೇ ತಾರೀಕಿನ ಪೋಸ್ಟ್ ಪವಿತ್ರಾಗೆ ಗೊತ್ತೇ ಇರಲ್ಲ, ಆ ಪೋಸ್ಟೇ ಗೊತ್ತಿರಲ್ಲ ಅವ್ರಿಗೆ. ಆದರೆ ಇಪ್ಪತ್ತಾರನೇ ತಾರೀಕು ತಾನೇ ಇಷ್ಟು ದಿನ ಆದಮೇಲೆ ಇಪ್ಪತ್ತಾರನೇ ಲಾಸ್ಟ್ ಪೋಸ್ಟ್ ಇದೆಯಲ್ಲ, ಇಪ್ಪತ್ತಾರನೇ ತಾರೀಕಿನ ಪೋಸ್ಟು, ಅದನ್ನು ಮಾತ್ರ pavitra gowda ಹಾಕಿರೋ ಪೋಸ್ಟು. ನೀವು ತಪ್ಪು ತಿಳ್ಕೊಂಬಿಟ್ಟಿದ್ರಿ ವಿಜಯಲಕ್ಷ್ಮಿ ಅವರೇ, ನಾನು ಈ ಪೋಸ್ಟ್ ಹಾಕಲಿಲ್ಲ ನಿಮಗೆ, ನನಗಷ್ಟು ತಿಳುವಳಿಕೆ ಇದೆ, ನಾನು ಯಾಕೆ ಹಾಕಲಿ ನಿಮಗೆ, ನಾನಂಥ ಕೆಲಸ ನಾನು ಮಾಡಿಲ್ಲ. ಇದಾದಮೇಲೆ ಏನಾಗ್ಬಿಡುತ್ತೆ, ಈ ಥರ ನಮ್ಮಿಬ್ಬರ ನಡುವೆ ತಂದಿಡೋ ಕೆಲಸ ದರ್ಶನ್ ಮಾಡಿಬಿಟ್ರಲ್ಲ ಅಂಥೇಳಿ ಪವಿತ್ರ ಒಂದು ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ತಾ ಇರ್ತಾರೆ. ಮೂರ್ನಾಲ್ಕು ತಿಂಗಳು ದರ್ಶನ್ ಜೊತೆಗೆ ಅಂತರ ಕಾಯ್ದುಕೊಂಡಿರ್ತಾರೆ. ಯಾರೂ ಪವಿತ್ರ ಮಾತೇ ಬೇಡಪ್ಪ, ಸುಖ ಸುಮ್ಮನೆ ನನ್ನ ಫೋಟೋ ಹಾಕಿ ವಿಜಯಲಕ್ಷ್ಮಿ ಅವರಿಗೆ ಇದರಿಂದ ಕೋಪ ತರಿಸಿ ಅವ್ರು ನನ್ನ ಮೇಲೆ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋವಾಗಾಯ್ತಲ್ಲ, ಯಾಕೆ ಬೇಕು ನನಗಿದು ಅಂತ ಒಂದು ಅಂತರವನ್ನು ಕಾಯ್ದುಕೊಂಡಿರ್ತಾರೆ ಪವಿತ್ರ.